ನಮಸ್ತೆ ನನ್ನ ಎಲ್ಲ ಪರಿಸರ ಮಿತ್ರರಿಗೆ. ನೋಡಿ, ನಾನಿವತ್ತು ಒಂದು ಹೂವಿನ ಗಿಡದ ಜೊತೆ ಬಂದಿದ್ದೀನಿ. ನೋಡ್ತಾ ಇರ್ಬೋದು ನೀವು. ಈ ಹೂವಿನ ಗಿಡನ ನೀವು ರೀಸೆಂಟಾಗಿ ನೋಡಿದ್ದೀರಾ. ದೀಪಾವಳಿ ಹಬ್ಬದಲ್ಲಿ ಎಲ್ಲರ ಮನೆಯಲ್ಲೂ ಇದನ್ನು ಅಲಂಕಾರಕ್ಕೆ ಅಟ್ಟಿ ಹಾಕ್ತೀವಿ ನೋಡಿ, ಅಟ್ಟಿಯಲ್ಲಿ ಉಪಯೋಗಿಸ್ತೀವಿ ಇದನ್ನು. ಈ ಹೂವನ್ನು ಅಟ್ಟಿಗೆ ಸಿಕ್ಕಿಸ್ಬಿಟ್ಟು ನೋಡ್ತಾ ಇದ್ದೀರಲ್ಲ, ಇದನ್ನೇನಂತ ಕರಿತೀವಿ ಗೊತ್ತಾ? ನಾವು ಹೊನ್ನರಿಕೆ, ತಂಗಟೆ, ಆವರಿಕೆ ಹೂವು ಅಂತಲೂ ಕರೀತಾರೆ ಇದನ್ನು. ನೋಡಿ, ಈ ರಸ್ತೆ ಬದಿಗಳಲ್ಲೆಲ್ಲ ಬೆಳೆದಿರುತ್ತೆ ಅಕ್ಕಪಕ್ಕ. ಇದು ಕಡಿಮೆ ನೀರಿದ್ರೂ ಬೆಳೆಯುವಂಥ ಸಸ್ಯ. ನೋಡ್ತಾ ಇದ್ದೀರಲ್ಲ, ಈ ಸಸ್ಯನ ನಾನಿವತ್ತು ನಿಮ್ಗೆ ಯಾಕೆ ತೋರಿಸ್ತಾ ಇದ್ದೀನಿ ಅಂದರೆ ಇದ್ರದ್ದು ಪ್ರಯೋಜನ ತುಂಬಾ ಇದೆ. ನಾವು ಜಸ್ಟ್ ನೋಡಿ ಇದನ್ನು ಕಿತ್ಕೊಂಡ್ಬಿಟ್ಟು ಒಂದಾರೆನ ಸುಮ್ಮನೆ ಹಿಡ್ಕೊಂಡು ಅದು ಇದಾಗೋವರೆಗೂ, ಅಂದರೆ ಏನು ಅದು ಬಾಡೋವರೆಗೂ ಕೈಯಲ್ಲಿ ಹಿಡ್ಕೊಂಡು ಆಮೇಲೆ ಎಸ್ದು ಹೋಗ್ಬಿಡ್ತೀವಿ. ಬಟ್ ಈ ಹೂವಿನ ಉಪಯೋಗ ಇದೆಯಲ್ಲ, ತುಂಬ ಅಂದರೆ ತುಂಬಾ ಇದೆ. ಈ ಹೂವನ್ನು ಹಸಿ ಗಾಯ ಬಿದ್ದ ತಕ್ಷಣ ಅದು ಗಾಯ ಆಗುತ್ತೆ. ಆ ಗಾಯಕ್ಕೆ ಜಸ್ಟ್ ಹಂಗೆ ತೊಳೆದು ಬಿಟ್ಟು ಆ ಗಾಯನ ಅದಕ್ಕೆ ಸ್ವಲ್ಪ ಕೊಬ್ಬರಿ ಎಣ್ಣೆ ಹಾಕಿ ಈ ಹೂವಿನ ದಳಗಳು, ಈ ಪೆಟಲ್ಸ್ ಇದೆಯಲ್ಲ, ಈ ಪೆಟಲ್ಸ್ನ ಹುರಿದು ಅದರದ್ದು ಬೂದಿನ ಆ ಗಾಯದ ಮೇಲೆ ಉದುರಿಸ್ಬಿಡ್ಬೇಕು. ತಕ್ಷಣ ಗಾಯ ವಾಸಿ ಆಗಿಬಿಡತ್ತೆ. ಹೆಚ್ಚು ಅಂದರೆ ರಿಸ್ಕ್ ಆಗಲ್ಲ, ಗಾಯ ಬೇಗ ಒಣಗಿ ವಾಸಿ ಆಗಿಬಿಡತ್ತೆ. ನೋಡಿ, ನೋಡ್ತಾ ಇರ್ಬೋದು ನೀವು. ಮತ್ತು ಇದ್ರದ್ದು ಮೊಗ್ಗುಗಳ ಸಮೇತ ನಾವು ಈ ಹೂವಿನ ಎಲ್ಲ ದಳಗಳನ್ನು ಕಲೆಕ್ಟ್ ಮಾಡಿ, ಮೊಗ್ಗು ಹೂವು ಇವನ್ನ ಕಲೆಕ್ಟ್ ಮಾಡಿಬಿಟ್ಟು ಹುರಿದು ಪುಡಿ ಮಾಡಿ ಇಟ್ಕೋಬೇಕು. ಅದು ತಕ್ಷಣ ಸಿಗಲ್ಲ ಅಲ್ವಾ ಗಾಯ ಆದಾಗ ನಮಗೆ. ಹಾಗಾಗಿ ಒಂದು ಕಡೆ ಸ್ಟೋರ್ ಮಾಡಿಟ್ಟರೆ ಚಿಕ್ಕ ಮಕ್ಳು ಇರೋರ ಮನೇಲಿ ಬೇಗನೆ ಕೈಗೆ ಸಿಗೋ ಥರ ಇಟ್ಟರೆ ಗಾಯ ಆದ ತಕ್ಷಣ ಅದ್ರ ಮೇಲೆ ಕೊಬ್ಬರಿ ಎಣ್ಣೆ ಈ ಪೌಡ್ರ್ ಉದುರಿಸ್ಬಿಡ್ಬೋದು. ಅನಂತರ ಹೆಣ್ಮಕ್ಳು, ನಾವು ಹೆಣ್ಮಕ್ಳಿಗೆ ಸಾಮಾನ್ಯವಾಗಿ ಮುಖದಲ್ಲಿ ಒಂದು ಕಲೆ ಇದ್ರೂ ಇಷ್ಟ ಆಗಲ್ಲ ಅಲ್ವಾ? ಇದು ಕಲೆ ನಿವಾರಿಸೋದ್ರಲ್ಲಿ ಮುಖ್ಯ ಪಾತ್ರ ವಹಿಸುತ್ತೆ. ಇದನ್ನೆಲ್ಲ ನಾವು ನೆರಳಲ್ಲಿ ಒಣಗಿಸ್ಬೇಕು. ಈ ಥರದ್ದು ಎಲೆಗಳು ಮತ್ತು ಈ ಮೊಗ್ಗನ್ನೆಲ್ಲ ನೆರಳಲ್ಲಿ ಒಣಗಿಸ್ಬಿಟ್ಟು ಇದನ್ನು ಪೌಡ್ರ್ ಮಾಡಿ ಇಟ್ಕೋಬೇಕು. ಆ ಪೌಡ್ರ್ ಜೊತೆ ಇದು ಆಲೋವೆರಾ ಜೆಲ್ಲನ್ನು ಹಾಕಿ ಮಿಕ್ಸ್ ಮಾಡಿ ನಿಯಮಿತವಾಗಿ ಹಚ್ತಾ ಬಂದರೆ ಮುಖದ ಕಲೆಗಳೆಲ್ಲ ಮಾಯ ಆಗುತ್ತೆ. ಹಾಗೆ ಈ ಸಸ್ಯವನ್ನು ಮಧುಮೇಹ ಮತ್ತು ಹೃದಯದ ಸಮಸ್ಯೆ ಇರೋರು ಕೂಡ ಉಪಯೋಗಿಸ್ತಾರೆ. ಸೇಮ್ ಪ್ರೊಸೀಜರಲ್ಲೇ ಇದರ ಹೂಗಳನ್ನು ನೆರಳಲ್ಲಿ ಒಣಗಿಸಿ ಅದಕ್ಕೆ ಕೆಲವೊಂದನ್ನು ಆ್ಯಡ್ ಮಾಡ್ತಾರೆ. ಮತ್ತು ಅದೇ ಬಿಲ್ವ ಪತ್ರೆ ಮತ್ತು ಗರಿಕೆ ಆ್ಯಡ್ ಮಾಡಿ ಅದು ಸಮ ಪ್ರಮಾಣದಲ್ಲಿ ತೊಗೊತಾ ಬಂದರೆ ಏನು ಹೃದಯದ ಸಮಸ್ಯೆ ಮತ್ತು ಇದು ಲಿವರ್ ಸಮಸ್ಯೆಗಳು ಕೂಡ, ಮಧುಮೇಹ ಇವೆಲ್ಲ ಸ್ವಲ್ಪ ಕಡಿಮೆ ಆಗುತ್ತೆ. ನೋಡಿ, ಇದು ರೋಡ್ ಸೈಡಲ್ಲೇ ಬೆಳೆದಿರುತ್ತೆ. ನಾವು ಟ್ರಾವೆಲ್ ಮಾಡೋವಾಗೆಲ್ಲ ನೋಡಿರ್ತೀವಿ. ತುಂಬ ಆಕರ್ಷಣೀಯವಾಗಿ ಕಾಣಿಸ್ತಾ ಇರುತ್ತೆ. ನೋಡಿ, ಸಿಕ್ಕಾಗ ಈ ಸಸ್ಯವನ್ನು ನಾವು ತೊಗೊಂಡು ಅಟ್ಲೀಸ್ಟ್ ಇಟ್ಕೊಂಡು ಹೋದರೆ ನಮಗೊಂದು ಹೆಲ್ಪ್ಫುಲ್ ಆಗುತ್ತೆ. ಯಾವುದೇ ಸೈಡ್ ಎಫೆಕ್ಟ್ ಅಂತೂ ಇಲ್ಲ ಇದರಿಂದ. ನಾವು ಏನಾದರೂ ಸೈಡ್ ಎಫೆಕ್ಟ್ ಇರುತ್ತೆ ಆ ಥರ ಏನೂ ಇಲ್ಲ. ಸಸ್ಯ ಅಲ್ವಾ, ಯಾವ ಸಸ್ಯ ತಿಂದರೂ ಏನೂ ಆಗಲ್ಲ. ಸೊಪ್ಪು ಸಸ್ಯ ಇವೆಲ್ಲ ನಮಗೆ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ಸ್ನೇಹಿತರೆ, ಈ ನನ್ನ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಹಾಗೆ ಯಾರೂ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಮಾಡಿ ಪ್ಲೀಸ್. ಹಾಗೆ ಸಬ್ಸ್ಕ್ರೈಬ್ ಮಾಡಿ ಹಾಗೆ ಹೋಗಬೇಡಿ, ಬೆಲ್ ಐಕನ್ನ ಪ್ರೆಸ್ ಮಾಡಿ. ಹಾಗಿದ್ದಾಗ ನನ್ನ ನೆಕ್ಸ್ಟ್ ವಿಡಿಯೋದ ನೋಟಿಫಿಕೇಷನ್ಸ್ ಎಲ್ಲ ನಿಮಗೇ ಫಸ್ಟ್ ಬರುತ್ತೆ. ಹಾಗೂ ಏನಾದರೂ ಮಿಸ್ಟೇಕ್ಸ್ ಇದ್ದರೂ ಕೂಡ ಕಮೆಂಟ್ ಮಾಡಿ. Okay, thank you.